ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ಧನತ್ರಯೋದಶಿ, ಧನ್ವಂತರಿಯ ಜಯಂತಿ, ಹುಟ್ಟಿದ ದಿನ. ಉತ್ತರ ಭಾರತದಲ್ಲಿ ಧನ್ತೆರಸ ಅಂತ ಮಾಡ್ತಾರೆ. ಅದರ ವಿವರವನ್ನ ಕೊಡಕ್ಕೆ ಧನ್ವಂತರಿಯ ಆರಾಧಕರಾದಂಥ ಡಾಕ್ಟರ್ ನರಸಿಂಹ ರಾವ್ ಅವರು ನಮ್ಮೊಂದಿಗಿದ್ದಾರೆ. ಅವರು ಸಾಮಾನ್ಯವಾದಂಥ ಆಯುರ್ವೇದವರಲ್ಲ. ಈ SDMನವರು ಪ್ರಾರಂಭ ಮಾಡಿದಂಥ ಆಯುರ್ವೇದಿಕ್ ಇನ್ಸ್ಟಿಟ್ಯೂಷನ್ಸು ಚಿಕ್ಕಮಗಳೂರು, ಮಂಗಳೂರು, ಹಾಸನು, ಉಡುಪಿ ಮತ್ತೆ ಬೆಂಗಳೂರು, ಈ ಎಲ್ಲವಕ್ಕೂ ಕೂಡ ಅವರು ಡೈರೆಕ್ಟರ್ ಆಗಿದ್ದ ನಿರ್ದೇಶಕರು. ಹಾಗಾಗಿ ಇವರು ನಮ್ಮೊಂದಿಗಿದ್ದಾರೆ. ಬನ್ನಿ ಸರ್, ನಮಸ್ಕಾರ, ಸ್ವಾಗತ, ಸುಸ್ವಾಗತ.
ನಮಸ್ಕಾರ ಮೇಡಮ್, ನಮಸ್ಕಾರ.
ನೀವು ಇಷ್ಟೊಂದು ಆಸ್ಪತ್ರೆಗಳ ಡೈರೆಕ್ಟರ್ ಆಗಿದ್ದವರು, ನಿರ್ದೇಶಕರಾದಂಥವ್ರು, ಇಡೀ ಸಮಾಜಕ್ಕೆ ಅಂದ್ರೆ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಜನರಿಗೆ ಆರೋಗ್ಯವನ್ನ ಕೊಡುವಂತ ಧನ್ವಂತರಿಯ ಕೆಲಸ ಮಾಡ್ತಾ ಇದ್ದೀರಿ, ಧನ್ವಂತರಿ ಪುತ್ರರ ಹಾಗೆ. ದಯವಿಟ್ಟು ನೀವು ನಮಗೆ ಈ ಧನ್ ತ್ರಯೋದಶಿ, ಈ ತ್ರಯೋದಶಿ ದಿನ ಹೇಗೆ ಧನ್ವಂತರಿಯ ಜನ್ಮ ಆಯ್ತು, ಏನಾಯ್ತು, ಅದ್ರ ಬಗ್ಗೆ ಯಾಕೆ ಜನ ಆಚರಿಸ್ತಾರೆ ಅಂತ ತಿಳಿಸ್ಕೊಡಿ ಸರ್.
ಹೌದು ಮೇಡಮ್, ನನಗೆ ನಿಮ್ ಜೊತೆಗೆ ವೇದಿಕೆ ಹಂಚೋದೇ ಒಂದು ದೊಡ್ಡ ಅವಕಾಶ ಅಂತ ತಿಳ್ಕೊಳ್ತೀನಿ. ನೀವು ಧನ್ವಂತರಿಯ ಎಷ್ಟೋ ಮಕ್ಕಳ ಹೃದಯವನ್ನು ಉಳಿಸಿ ಅವರನ್ನು ಬೆಳೆಸಿದವರು ನೀವು. ಈಗ ಹಾಗೆ ದೇಶದಾದ್ಯಂತ ದೀಪಾವಳಿಯ ಸಂಭ್ರಮ ಇದು. ದೀಪಗಳ ಹಬ್ಬವಾದಂತಹ ದೀಪಾವಳಿಯನ್ನು ವರ್ಷಾರಂಭವಾಗಿ ಆಚರಿಸೋದು ಭಾರತೀಯ ಸಂಪ್ರದಾಯ. ಆರ್ಥಿಕ ವರ್ಷಾರಂಭವೂ ಹೌದು. ಹಳೆ ಲೆಕ್ಕಾಚಾರ ಕೊನೆಗೊಳಿಸಿ ಹೊಸ ಲೆಕ್ಕಾಚಾರದ ಶುರು.
ಹೌದು.
ಯುಗಾದಿಯಿಂದ ಹೊಸ ವರ್ಷ ಪ್ರಾರಂಭವಾದರೆ ದೀಪಾವಳಿಯ ಈ ಸಮಯದಲ್ಲಿ ಕೃಷಿ ಮೂಲದ ದೀಪಾವಳಿಯ ದಿನದಿಂದ ಅಸಲಿ ಹೊಸ ಫಸಲನ್ನು ತೆಗೆಯುವಂತಹ, ಅದನ್ನು ಸಂಭ್ರಮಿಸುವಂತಹ ಸಮಯ ಇದು. ಕೃಷಿ ಪ್ರಧಾನವಾದಂತಹ ಭಾರತ ದೇಶದಲ್ಲಿ ವಾಣಿಜ್ಯ ಅಂದ್ರೆ ಆರ್ಥಿಕ ಲೆಕ್ಕಾಚಾರ ಇಲ್ಲಿಂದಲೇ ಶುರು ಆಗ್ತದೆ. ಮರ ಗಿಡಗಳಿಂದ ಕೂಡಿದ ಕಾಡು ಪ್ರಧಾನವಾದಂತಹ ಭಾರತ ದೇಶದಲ್ಲಿ ದೀಪಾವಳಿಯಿಂದ ಶಿವರಾತ್ರಿವರೆಗೆ ಚಳಿಗಾಲ.
ಹೌದು.
ಈ ಸಂದರ್ಭದಲ್ಲಿ ಮುಖ್ಯವಾಗಿ ಏನು ದೀಪಾವಳಿಗೂ ಸಮುದ್ರ ಮಥನಕ್ಕೂ ಅವಿನಾಭಾವವಾದಂತಹ ಸಂಬಂಧ ಇದೆ.
ಸಂಬಂಧ ಇದೆ. ಯಾಕಂದ್ರೆ ಸಮೃದ್ಧ ಮಂಥನ ಮಾಡಿದಾಗ ಅಲ್ಲ, ಸಮುದ್ರ ಮಂಥನ ಮಾಡಿದಾಗ ಲಕ್ಷ್ಮಿನೂ ಬಂದಿದ್ಲು, ಧನ್ವಂತರಿನೂ ಬಂದಿದ್ಲು, ಹಾಗಾಗಿ ಹಾಲಾಹಲನೂ ಬಂದಿತ್ತು.
ಲಕ್ಷ್ಮಿಯನ್ನು ದೀಪಗಳ ಮೂಲಕ ಹೌದು.
ಹಾಗಾಗಿ ನಮಗೆ ಧನ್ವಂತರಿ ಬಗ್ಗೆ ಹೇಳಿ. ಲಕ್ಷ್ಮಿ ಬಂದಿದ್ರಿಂದ ನಾವು ಲಕ್ಷ್ಮಿ ಪೂಜೆ ಮಾಡ್ತೀವಿ.
ಈ ತ್ರಯೋದಶಿ ಬಗ್ಗೆ ಹೇಳಿ ಸರ್.
ಹೌದು. ಇದು ಏನಂದ್ರೆ ನಮ್ಮ ಬಳಿ ಶುರು ಆಗುವಂಥದ್ದು ಅದು ಧನ್ತೇರಸ್ನಿಂದ. ಧನ್ತೇರಸ್ನಲ್ಲಿ ಅಂದ್ರೆ ಈ ನಾನು ಆಗ್ಲೇ ಹೇಳಿದಾಗೆ ನಮ್ಮ ಸಮುದ್ರ ಮಂಥನ, ಸಮುದ್ರ ಮಂಥನ ನಮ್ಮ ಮೈಥಾಲಜಿಕಲ್ ಹಿಸ್ಟ್ರಿ ಏನಿದೆ ಅದೇನ್ ಹೇಳ್ತದೆ ಅಂದ್ರೆ, ಸುರ ಅಸುರರು ಸೇರ್ಬಿಟ್ಟು, ಅಂದ್ರೆ ಪಾಸಿಟಿವ್ ಎನರ್ಜಿ ಮತ್ತೆ ನೆಗೆಟಿವ್ ಎನರ್ಜಿ ಎರಡೂ ಸೇರ್ಬಿಟ್ಟು ಮಂಥನ ಕಾರ್ಯಕ್ರಮ ನಡೆಯಿತು.
ಮಂಥನ ಮಾಡಿದ್ದು.
ಈ ಮಂಥನ ಕಾರ್ಯಕ್ರಮದಲ್ಲಿ ಮೊದಲು ಹಾಲಹಲ ಬಂತು, ಅದ ನಂತರ ಏನು ನಮ್ಮ ಐರಾವತ ಬಂತು, ಕುದುರೆ ಅಶ್ವ ಬಂತು, ಎಲ್ಲ ಧನಧಾನ್ಯಗಳು.
ಕಾಮಧೇನು ಬಂತು.
ಹೌದು, ಕೊನೆಗೆ ಬಂದಿರೋದು ಧನ್ವಂತರಿ. ಧನ್ವಂತರಿ ಅಂದ್ರೆ ವಿಷ್ಣು ಸ್ವರೂಪಿ ಅದನ್ನು ಅಮೃತ ಕಲಶ ಇಟ್ಕೊಂಡು ಬಂದ. ಇದು ಸಾಮಾನ್ಯವಾಗಿ ನಾವು ನೋಡಿದಾಗ ಅಂದ್ರೆ ಯಾರು? ಧನ್ವಂತರಿ ಅಂದ್ರೆ ಸಾಮಾನ್ಯವಾಗಿ ನಾವು ಹೇಳ್ತೀವಿ ಓಂ ನಮಾಮಿ ಧನ್ವಂತರಿ ಆದಿದೇವಂ ಸುರ ಅಸುರ ವಂದಿತ ಪಾದ ಪದ್ಮಂ ಲೋಕೆ ಜರ ರುಕ್ ಭಯ ಮೃತ್ಯುನಾಶನಂ ದಾತಾರಂ ಈಶಂ ವಿವಿಧೌಷಧೀನಾಂ ಧನ್ವಂತರಿಂ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ ಅಂತ.
ವಿಷ್ಣುವಿನ ಸ್ವರೂಪ.
ಅಂದ್ರೆ ಈ ಪೀಯೂಷ ಅಂದ್ರೆ ನಮ್ಮಲ್ಲಿ ಏನಂದ್ರೆ ಆಯುರ್ವೇದದಲ್ಲಿ ಅಂಬರ ಪೀಯೂಷ ಅಂತ ಹೇಳ್ತಾರೆ. ಅಂಬರ ಪೀಯೂಷ ಅಂದ್ರೆ ಆಕ್ಸಿಜನ್ಗೆ, ಆಮ್ಲಜನಕಕ್ಕೆ ಇನ್ನೊಂದು ಹೆಸರು ಅಂಬರ ಪೀಯೂಷ ಅಂತ. ಅಂದ್ರೆ ಧನ್ವಂತರಿ ಸ್ವರೂಪವಾದಂತಹ ಅಥವಾ ಏನು ವೈದ್ಯ ನಾರಾಯಣ ಅಂತ ಹೇಳ್ತೀವಿ, ವೈದ್ಯ ನಾರಾಯಣನಂತಹ ವಿಷ್ಣುವೇ ಸಮುದ್ರ ಮಥನದಲ್ಲಿ ಬಂದ. ಅದರ ಅರ್ಥ ಏನಂದ್ರೆ, ಒಂದು ಸಂದರ್ಭದಲ್ಲಿ ಇದು ಈಗ ಚಳಿಗಾಲದ ಸಂದರ್ಭ, ಇಲ್ಲಿಂದ ಚಳಿ ಶುರುವಾಗೋದು. ಈ ಚಳಿ ಸಂದರ್ಭದಲ್ಲಿ ಅನೇಕ ಕಾಯಿಲೆಗಳು ಬರುವಂತದ್ದು ಸ್ವಾಭಾವಿಕ.
ಕಾಯಿಲೆಗಳು ಜಾಸ್ತಿ, ನೆಗಡಿ, ಕೆಮ್ಮು, ಜ್ವರ ಎಲ್ಲಾ ಜಾಸ್ತಿ.
ಎಲ್ಲಾ ಕಾಯಿಲೆಗಳು ಅದೇ ಸಂದರ್ಭದಲ್ಲಿ ಬರೋದು. ಅದಕ್ಕೇನೆ ಪ್ರಾಯಶಃ ನಮ್ಮಲ್ಲಿ ಹೇಳ್ತಾರೆ, ಸಾವು ಬರ್ಬೇಕಾದ್ರೆ ಉತ್ತರಾಯಣಕ್ಕೆ ಕಾಯ್ಬೇಕು ಅಂತ. ಅಂದ್ರೆ ಈ ದಕ್ಷಿಣಾಯನದಲ್ಲಿ ಆಗಬಾರದು ಅಂತ. ಅಂದ್ರೆ ದಕ್ಷಿಣಾಯನದಲ್ಲಿ ಸಾವು ಜಾಸ್ತಿ ಬರ್ತದೆ.
ಅಲ್ಲ, ಭೀಷ್ಮ ಪಿತಾಮಹ ಉತ್ತರಾಯಣಕ್ಕೆ ಕಾಯ್ದಾಗೆ. ಸೊ ನಮ್ಮ ಅಜ್ಜನು ಕೂಡ ಉತ್ತರಾಯಣಕ್ಕೆ ಕಾಯ್ದ್ಬಿಟ್ಟು ಅವರು ಅಕ್ಷಯ ತೃತೀಯ ದಿನಾನೇ ಪ್ರಾಣ ಬಿಟ್ರು. ಅಂದ್ರೆ ಆಗಿನ ಕಾಲದಲ್ಲಿ ಆ ತರ ಇತ್ತು.
ಅಂದ್ರೆ ಈ ಚಳಿಗಾಲದಲ್ಲಿ ಸಾವು ನೋವುಗಳು ಜಾಸ್ತಿ. ಇದಕ್ಕೆ ಈ ಋಷಿ ಮುನಿಗಳು ಕಂಡುಕೊಂಡಂತ ಒಂದು ಉಪಾಯ ಏನಂದ್ರೆ ಸಮುದ್ರ ಮಥನ. ಇದು ಒಂದು ಮೈಥಾಲಜಿಕಲ್. ಅದೇ ರೀತಿಯಲ್ಲಿ ಋಷಿ ಮುನಿಗಳು ಒಂದು ಕಡೆ ಸೇರ್ಬಿಟ್ಟು ಈ ರೋಗ ರುಜಿನವನ್ನು ಹೇಗೆ ಕಡಿಮೆ ಮಾಡೋದು ಎಂಬುದನ್ನು ಚಿಂತಿಸಿ ಅಲ್ಲಿ ಒಂದು ಸೊಲ್ಯೂಷನ್, ಈ ಸಂಶೋಧನೆಗಳ ಮೂಲಕ ಹೇಗೆ ನಾವು ಒಂದು ಸೊಲ್ಯೂಷನ್ ಅನ್ನು ಹುಡುಕ್ತೀವಿ, ಅದೇ ರೀತಿ ಋಷಿ ಮುನಿಗಳು ಈ ರೋಗವನ್ನು ದೂರ ಮಾಡೋದಕ್ಕೋಸ್ಕರ
ಅದನ್ನೇ ಐದನೇ ವೇದ ಅಂತ, ಆಯುರ್ವೇದ ಅಂತ ಕೊಟ್ರು ನಮಗೆ.
ಹೌದು. ಇದು ಏನಂದ್ರೆ ರುಕ್ ಅಂದ್ರೆ ನೋವು, ಆಮೇಲೆ ಭಯ, ಭಯ ಎಂಬುದು ನೋಡಿ ದೊಡ್ಡ ರೋಗ. ಆಮೇಲೆ ಜರ, ಆ ಸಂದರ್ಭದಲ್ಲಿ 200 ವರ್ಷ 300 ವರ್ಷ ಜನರು ಬಾಳ್ತಿದ್ರಂತೆ. ಸೊ ಜರಾವಸ್ಥೆ ಬರಬಾರ್ದು, ಆಮೇಲೆ ಮೃತ್ಯುನೂ ಬರಬಾರ್ದು. ಅದಕ್ಕೋಸ್ಕರ ಧನ್ವಂತರಿಯನ್ನು ಪ್ರಾರ್ಥಿಸಿ ಧನ್ವಂತರಿ ಅವತಾರ ತಕೊಂಡ ಅಂತೇಳಿ ಹೇಳ್ತಾರೆ. ಇದೇ ಆ ದಿವಸವನ್ನು ಧನ್ವಂತರಿ ಜಯಂತಿ ಅಂತ ಕೂಡ ಆಚರಿಸ್ತಾರೆ. ಅಲ್ಲಿ ಈ ಇತ್ತೀಚಿನ ದಿನದಲ್ಲಿ ಏನಂದ್ರೆ ಧನ್ತೇರಸ್ ಅಂದ್ರೆ ಹೊಸ ವಸ್ತುಗಳನ್ನು ತರೋದು, ಪಾತ್ರಗಳನ್ನು ಲೋಹಗಳನ್ನು ಖರೀದಿ ಮಾಡುವಂಥದ್ದು, ಅಂದ್ರೆ ಒಂದು ತರದ ಸಂಪತ್ತು ಅದು. ಇದು ಧನಧಾನ್ಯ
ಅದು ಲೌಕಿಕವಾದಂತ ಸಂಪತ್ತು. ನಿಜವಾದ ಸಂಪತ್ತು ಅಂದ್ರೆ ಆರೋಗ್ಯ ಸಂಪತ್ತು. ಈ ಆರೋಗ್ಯ ಸಂಪತ್ತಿದ್ರೆ ಯಾವ ಸಂಪತ್ತಾದ್ರೂ ಬರ್ಬೋದು. ಇಲ್ಲ ಅಂತಂದ್ರೆ ಆರೋಗ್ಯ ಸಂಪತ್ತು ಹೊಟ್ಟೋಗ್ಬಿಟ್ರೆ ಎಲ್ಲಾನು ಹೊಟ್ಟೋಗ್ಬಿಡುತ್ತೆ ಅಂತ. ಹಾಗಾಗಿ ಈ ಧನ್ವಂತರಿ ಜಯಂತಿ ಬಗ್ಗೆ ಜನರು ಅರ್ಥಕೊಳ್ಳೇಬೇಕು.
ಹೌದು, ಇದು ಏನಂದ್ರೆ ಎಲ್ಲಾ ಸಂಪತ್ತು ಇದ್ರೂ ಕೂಡ ನಮ್ಮ ಆರೋಗ್ಯ ಸಂಪತ್ತು ಇಲ್ಲ ಅಂದ್ರೆ ಆ ಸಂಪತ್ತನ್ನು ಅನುಭವಿಸ್ಲಿಕ್ಕೆ ಆಗುದಿಲ್ಲ. ಅದಕ್ಕೋಸ್ಕರ ಮೊದಲನೇ ದಿನನ್ನೇ ಧನ್ವಂತರಿ ಜಯಂತಿ ಅಂತ. ಮತ್ತೆ ನಮಗೆ ನರಕ ಚತುರ್ದಶಿ ಎಣ್ಣೆ ಸ್ನಾನ ಮಾಡ್ತೀವಿ, ಆಮೇಲೆ ಲಕ್ಷ್ಮೀ ಪೂಜೆ ಮಾಡ್ತೀವಿ, ಆಮೇಲೆ ಭೂಮಿ ಪೂಜೆ ಮಾಡ್ತೀವಿ, ಧನಧಾನ್ಯದ ದವಸ ಧಾನ್ಯಗಳನ್ನು ಪೂಜೆ ಮಾಡ್ತೀವಿ, ಗೋ ಪೂಜೆ ಮಾಡ್ತೀವಿ. ಇದೆಲ್ಲ ದೀಪಾವಳಿಯ ಭಾಗಗಳು.
ಆಮೇಲೆ
ಏನಂದ್ರೆ ವರ್ಷಾರಂಭ ಆದ ಕಾರಣ ವರ್ಷಾರಂಭದಲ್ಲೇ ನಮಗೆ ಆರೋಗ್ಯ ಸಂಪನ್ನ ಆಗಬೇಕು. ಆ ಸಂಪನ್ನವಾದ ಆರೋಗ್ಯ ವರ್ಷ ಇಡೀ ಇರ್ಬೇಕು ಎಂಬುದು ಒಂದು ಜನರ ಯೋಚನೆ ಅಂತ ನನಗೆ ಅನಿಸ್ತದೆ, ಅವರ ತಿಳುವಳಿಕೆ.
ಖಂಡಿತ ಸರ್. ಈಗ ನಾವು ಈ ಧನ್ವಂತರಿ ಜಯಂತಿಯನ್ನ ನೀವು ಹೇಗೆ ಆಚರಿಸ್ತೀರಿ ಅಂದ್ರೆ ನಿಮ್ಮ ಇನ್ಸ್ಟಿಟ್ಯೂಷನ್ಸ್ ನಲ್ಲಿ ಎಲ್ಲ ಆಯುರ್ವೇದಿಕ್ ಕಾಲೇಜ್ಗಳಲ್ಲಿ ಹೇಗೆ ಆಚರಿಸ್ತೀರಿ, ಅದ್ರ ಜೊತೆಗೆ ಆ ಜನರು ಹೇಗೆ ಆಚರಿಸ್ಬೇಕು ಅಂತ ಅದ್ರ ಬಗ್ಗೆ ಹೇಳಿ. ಯಾಕಂದ್ರೆ ಒಂದು ವರ್ಷ ನೀವು ಈ ಧನ್ವಂತರಿ ಜಯಂತಿ ದಿನ ನನ್ನನ್ನು ಕರೆದ್ಬಿಟ್ಟು ನನಗೆ ಆಯುರ್ರತ್ನ ಅಂತ ಕೊಟ್ಟು ನನಗೆ ಸನ್ಮಾನ ಮಾಡಿ ನನಗೆ ಎಲ್ಲ ಚಿಕಿತ್ಸೆಯನ್ನು ನೋಡೋದನ್ನ ಹಾಸನಾಂಬಾರ್ದು ದರ್ಶನನ್ನು ಮಾಡಿಸಿದ್ರೆ, ನೀವು ಈ ಧನ್ವಂತರಿ ಜಯಂತಿ ದಿನ ಧನ್ತೆರೇಸದ ಬಗ್ಗೆ ಹೇಗೆ ಜನರು ಆಚರಿಸ್ಬೇಕು ಅಂತ ತಿಳಿಸ್ಕೊಡಿ ಸರ್.
ಮುಖ್ಯವಾಗಿ ಧನ್ವಂತರಿ ಜಯಂತಿ ಅಂದ್ರೆ ಈಗ ಏನು ಹೋಮ ಹವನಗಳನ್ನು ಮಾಡ್ತೀವಿ, ಧನ್ವಂತರಿ ಹವನವನ್ನು ಮಾಡ್ತೀವಿ. ಆ ಧನ್ವಂತರಿ ಹವನದಲ್ಲಿ ಮುಖ್ಯ ಒಂದು ಮಂತ್ರ ಇದೆ. ಅದೇನಂದ್ರೆ ಓಂ ನಮೋ ಧನ್ವಂತರಯೇ ತ್ರೈಲೋಕ್ಯ ನಾಥಾಯ ಅಮೃತ ಕಲಶ ಹಸ್ತಾಯ ಸರ್ವಾಮಯ ವಿನಾಶಾಯ ವಿಷ್ಣವೇ ನಮಃ ಅಂತ.
ನಮಃ ನಮಃ.
ಅಂದ್ರೆ ನಮ್ಗೆ ಆರೋಗ್ಯವನ್ನು ಕೊಡುವಂತವನು, ಏನು ಸರ್ವ ಆಮಯ, ಆಮಯ ಅಂದ್ರೆ ಕಾಯಿಲೆಗಳು, ಅದನ್ನು ಗುಣ ಮಾಡುವಂತಹ ವಿಷ್ಣು ಅಥವಾ ಯಾರು ಆದಿದೇವ ಇದ್ದಾನೆ, ಅವನನ್ನು ನಾವು ಪ್ರಾರ್ಥನೆ ಮಾಡುವಂಥದ್ದು ಧನ್ವಂತರಿ. ಅದರಲ್ಲಿ ಧನ್ವಂತರಿ ಪೂಜೆ ಮಾಡಿ ಮಾಡ್ಕೋಬಹುದು ಅಥವಾ ಧನ್ವಂತರಿ ಹವನ ಮಾಡಬಹುದು. ಧನ್ವಂತರಿಯನ್ನೇ ನಾವು ನೋಡುವಂಥದ್ದು ರೋಗಿಯಲ್ಲಿ. ಆ ರೋಗಿಯ ರೋಗ ಗುಣ ಮಾಡ್ತೀವಲ್ಲ, ಅವನೇ ಧನ್ವಂತರಿಯಾಗಿ ನಮಗೆ ಕಾಣ್ತಾನೆ. ಸೊ ಆ ದಿವಸ ನಾವು ಸಾಮಾನ್ಯವಾಗಿ ನಾವು ಆಸ್ಪತ್ರೆಯಲ್ಲಿ ಏನ್ ಮಾಡ್ತೀವಿ ಅಂದ್ರೆ, ಆ ದಿವಸ ಮೆಡಿಕಲ್ ಕ್ಯಾಂಪ್ ಮಾಡ್ತೀವಿ. ಎಷ್ಟು ಸಾಧ್ಯವೋ ಅಷ್ಟು ಜನರಿಗೆ ಆರೋಗ್ಯದ ಲಾಭವನ್ನು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಮುಖ್ಯವಾಗಿ ಇಲ್ಲಿ ಜನರು ಅವರವರ ಆರೋಗ್ಯವನ್ನು ಕಾಪಾಡುವ ದೃಷ್ಟಿಯಲ್ಲಿ ಆ ದಿನ, ಅಂದ್ರೆ ಪ್ರತಿದಿನವೂ ಮಾಡಬೇಕು, ಆದ್ರೆ ದೀಪಾವಳಿಯ ಮೊದಲನೇ ದಿನನೇ
ಅದು ಪ್ರಾರಂಭ.
ಎಣ್ಣೆ ಸ್ನಾನ ಮಾಡಿಬಿಟ್ಟು ಪೌಷ್ಟಿಕವಾದಂತಹ ಆಹಾರವನ್ನು ಸೇವಿಸುವಂಥದ್ದು, ಮಾನಸಿಕ ಭದ್ರತೆಗಾಗಿ ಸ್ವಲ್ಪ ಧ್ಯಾನ, ಶ್ಲೋಕಾಚಾರ್ಯ ಶ್ಲೋಕಗಳನ್ನು ಹೇಳುವಂಥದ್ದು, ದೊಡ್ಡವರಿಗೆ ಗೌರವ ಕೊಡುವಂಥದ್ದು, ನಮಸ್ಕರಿಸುವಂಥದ್ದು, ಈ ಸಂಪ್ರದಾಯವನ್ನು ಮಾಡಬೇಕು. ಹಾಗೆ ನಾವು ಏನಂದ್ರೆ ಆ ದಿವಸ ಧನ್ವಂತರಿ ರೂಪಿಯಾದಂತ ನಿಮ್ಮಂಥವ್ರು, ಮೇಡಮ್ ನಂತವರನ್ನು ನಾವು ಕರೆಸಿ ಅವರ ಪಾದ ಪೂಜೆ ಮಾಡಿಬಿಟ್ಟು ಅವರ ಆಶೀರ್ವಾದ ಎಲ್ಲಾ ವೈದ್ಯರಿಗೆ ಸಿಗಬೇಕು, ಈ ರೋಗಿಗಳ ಆರೋಗ್ಯವನ್ನು ಕಾಪಾಡುವಂತ ವೈದ್ಯರಿಗೆ ಸಿಗಬೇಕು ಅಂತ ಆಚರಣೆಯನ್ನು ನಾವು ಕೂಡ ಮಾಡ್ತೀವಿ. ಆ ಆಚರಣೆಯನ್ನು ಪ್ರತಿಯೊಂದು ವೈದ್ಯ ಆಸ್ಪತ್ರೆಯಲ್ಲಿ ಕೂಡ ಮಾಡಬೇಕು ಎಂಬುದು ನನ್ನ ಬಯಕೆ ಕೂಡ. ಹಾಗೆ ಜನಸಾಮಾನ್ಯ
ಅದಲ್ದೇನೆ ನಿಮ್ಮ ಆಸ್ಪತ್ರೆಗೆ ಬಂದಾಗ ಹಾಸನಲ್ಲಿ ನಾನು ನೋಡ್ದೆ, ಆಹಾರ ಮೇಳವನ್ನ ಪ್ರಾರಂಭ ಮಾಡಿದ್ರಿ. ಎಷ್ಟು ತರಾತುರಿದು ಪೌಷ್ಟಿಕವಾದಂತ ಆಹಾರಗಳು. ಯಾಕಂದ್ರೆ ಆಯುರ್ವೇದದಲ್ಲಿ ಪಥ್ಯಗೆ ಬಹಳ ಮಹತ್ವ ಕೊಡ್ತಾರೆ. ಅಲೋಪತಿಯವರು ಮಾತ್ರೆಗೆ ಮತ್ತೆ ಇಂಜೆಕ್ಷನ್ಗೆ ಕೊಟ್ರೆ ನೀವು ಪಥ್ಯ ಕೊಡ್ತೀರಿ. ಬಹುಶಃ ಅದು ಬಹಳ ಮುಖ್ಯ ಅನ್ಸುತ್ತೆ. ಕಾಯಿಲೆ ಬರದಂದಕ್ಕೆ ತಡೆಯೋಕೆ ಅದು ಬಹಳ ಮುಖ್ಯ. ಇವತ್ತಿನ ಕಾಲದಲ್ಲಿ ಜನರು ಸಿಕ್ಕಾಪಟ್ಟೆ ಏನೇನೋ ಹಾಳು ಮೂಳು, ಅದು ಜಂಕ್ ಫುಡ್ ತಿಂದು ಆರೋಗ್ಯ ಹಾಳು ಮಾಡ್ಕೊಳ್ತಾ ಇದ್ದಾರೆ, ಸ್ಥೂಲಕಾಯರಾಗ್ತಾ ಇದ್ದಾರೆ. ಇಂಥ ಸಮಯದಲ್ಲಿ ಈ ಧನ್ವಂತರಿ ಜಯಂತಿ ಮುಖಾಂತರ ನೀವು ಆಹಾರ ಯಾವ ಪದ್ಧತಿ ಇರಬೇಕು ಅಂತ ತಿಳಿಸ್ಕೊಡಿ ಸರ್.
ಅಂದ್ರೆ ಒಟ್ಟಾರೆಯಾಗಿ ನಮ್ಮ ಆರೋಗ್ಯನೂ ಆಹಾರದಿಂದಲೇ, ನಾವು ತಿನ್ನುವ ಆಹಾರದಿಂದಲೇ. ಹಾಗೆ ನಮ್ಗೆ ಬರುವಂತ ರೋಗಗಳು ಕೂಡ ಅದು ಕೂಡ ನಾವು ತಿನ್ನುವ ಆಹಾರದಿಂದಲೇ. ಈಗ ನಿನ್ನೆ ಅಷ್ಟೇ ಒಬ್ರು ನನ್ಗೆ ಹೇಳಿದ್ರು, ಡಯಾಬಿಟಿಸ್ ಇಂದ ಬಳಲ್ತಿರುವವರು ಶಿವಮೊಗ್ಗದಿಂದ ಒಬ್ರು ಫೋನ್ ಮಾಡಿ ಹೇಳಿದ್ರು, ಸರ್ ನಾನು ಇನ್ಸುಲಿನ್ ತಗೊಳ್ತಿದ್ದೆ, ಈಗ ಇನ್ಸುಲಿನ್ ತಗೊಳ್ತಾ ಇಲ್ಲ, ನಾನು ಮೆಡಿಸಿನ್ ತಗೊಳ್ತಿದ್ದೆ, ಈಗ ಮೆಡಿಸಿನ್ ಕೂಡ ಅರ್ಧ ಅರ್ಧ ಮಾತ್ರ ತಿಂತಿದ್ದೀನಿ, ಬಹಳ ಕಂಟ್ರೋಲ್ ಆಗಿದೆ ಅಂತ ಹೇಳಿದ್ರು. ಹೆಂಗಾಗಿದೆ ಅಂತ ಕೇಳಿದೆ. ಅವ್ರು ಹೇಳಿದ್ದು ಏನಂದ್ರೆ, ನಾನು ಆಹಾರದಲ್ಲಿ ಮಾರ್ಪಾಟು ಮಾಡಿದ್ದೀನಿ, ಈಗ ಕಾಫಿ ಟೀ ಕುಡಿಯೋದನ್ನು ಕಡಿಮೆ ಮಾಡಿದ್ದೀನಿ, ಪೌಷ್ಟಿಕವಾದಂತಹ ಸಾತ್ವಿಕವಾದಂತಹ ಆಹಾರವನ್ನು ತಗೊಳ್ತಿದ್ದೀನಿ. ತರಕಾರಿ ಅಂದ್ರೆ ಉದಾಹರಣೆಗೆ ಅವ್ರು ಹೇಳಿದ್ದೇನಂದ್ರೆ, ನಾನು ಬೆಳಗ್ಗೆ ಎದ್ದು ತರಕಾರಿಯನ್ನೆಲ್ಲ ಕಟ್ ಮಾಡಿ ಕುಕ್ಕರ್ಗೆ ಹಾಕಿ ಸೀಟಿ ಬಾರಿಸೋದಿಲ್ಲ, ಸೀಟಿ ಬಾರಿಸ್ತದೆ ಅಂತ ಆಗುವಾಗ ಅದನ್ನ ಇಳಿಸ್ಬಿಟ್ಟು ತಿಂತೀನಿ, ಹಂಗೆ ತಿಂತೀನಿ ಅಂತ.
ಅದರಿಂದಾಗಿ ಆರೋಗ್ಯ ಸಂಪನ್ನ ಆಗ್ತದೆ. ನೀವು ಹೇಳಿದಾಗೆ ಪಥ್ಯೇ ಸತಿ ಕಿಮೌಷಧಂ ಅಂತ ಹೇಳ್ತಾರೆ. ಅಂದ್ರೆ ಪಥ್ಯವನ್ನು ಸರಿಯಾಗಿ ಮಾಡಿದ್ರೆ ನಮ್ಗೆ ಔಷಧಿಯ ಅವಶ್ಯಕತೆ ಇಲ್ಲ. ಅಥವಾ ರೋಗಿಗೆ ಯಾವಾಗಾದ್ರೂ ಔಷಧಿ ಬೇಕೇ ಅಂತ ಆದಾಗ ಅವನು ಔಷಧಿಯ ಜೊತೆಗೆ ಪಥ್ಯ ಮಾಡದಿದ್ರೆ ಅವನು ಔಷಧಿ ಯಾಕೆ ಸೇವಿಸುದು ಅಂತ ಕೇಳ್ತಾರೆ.
ಓಕೆ ಸರ್, ತುಂಬಾ ತುಂಬಾ ಚೆನ್ನಾಗಿ ಹೇಳಿದ್ರಿ, ಧನ್ಯವಾದಗಳು. ಇಷ್ಟು ಚೆನ್ನಾಗಿ ಧನ್ವಂತರಿ ಜಯಂತಿ ಹೇಗೆ ಹುಟ್ಟಿದ್ರು, ಏನು ಅಂತ ತಿಳಿಸ್ಕೊಟ್ರಿ. ತಮ್ಗೆ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ ಮೇಡಮ್, ನಮಸ್ತೆ.